Modification पूरा बॉडी पूरा पूरा lighting body Stickering 8 lakh.
ಲೈಟಿಂಗ್ಸ್, stickering. 8 lakh extra extra amount ಹಾಕಿರೋದು.
Extra Extra amount.
ಹೇಗೆ ಗಾಡಿ ಭಾರತ್ ಬೆಂಜ್?
ಸೂಪರ್ ಗಾಡಿ.
ಭಾರತ್ ಬೆಂಜ್
ಸೂಪರ್ ಗಾಡಿ.
ಏನಕ್ಕೋಸ್ಕರ ಲೈಕ್ ಮಾಡಿದ್ದೀರಾ ಭಾರತ್ ಬೆಂಜ್?
ಅಲ್ಲಿಗೆ ಲೋಡ್ ಕಮ್ಮಿ, ಇಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ.
16 wheel, 14 wheel.
so Load ಜಾಸ್ತಿ, ಅಲ್ಲಿ ಕೇರಳ ಸಿಕ್ಕುದಿಲ್ಲ ಲೋಡ್.
ಎಷ್ಟು ಗಂಟೆಗೆಲ್ಲ ಮಾರ್ಕೆಟ್ ನಡೆಯುತ್ತೆ ಅಲ್ಲಿ?
ಮಾರ್ಕೆಟಿಗೆ ಬೆಳಿಗ್ಗೆ 5 ಗಂಟೆ ಬೊಂಬೆ.
5 ಗಂಟೆ ಬೆಳಿಗ್ಗೆ?
ವಾಶಿ. ಬೆಳಿಗ್ಗೆ 5 ಗಂಟೆ.
ಓಕೆ, ಎಷ್ಟು ಬೆಳಿಗ್ಗೆ 4 ಗಂಟೆಗೆ ರೀಚ್ ಮಾಡ್ಬೇಕು ಗಾಡಿ?
4 ಗಂಟೆ 5 ಗಂಟೆ ಹೋಗ್ತಾರೆ, ತೊಂದರೆ ಇಲ್ಲ. 5 ಗಂಟೆ 6 ಗಂಟೆಗೆ ಮಾರ್ಕೆಟ್ ಲೋಸ್ ಆಡ 6 ಗಂಟೆಗೆ ಬೆಸ್ಟ್. ನಮ್ಮ 1 ಲಕ್ಷ ಬಾಡಿಗೆಗೆ 14,000.
1 ಲಕ್ಷಕ್ಕೆ ಬಾಡಿಗೆಗೆ 16,000 ಸಿಗತ್ತೆ ಒಂದು ಸೈಡಿಂದ.
14,000 ಒಂದು ಸಿಕ್ಕದೆ. ಕೆಲಸ ಮಾಡ್ಲಿಕ್ಕೆ ಗೊತ್ತಿಲ್ಲ, ಇದೆ ಹಾಗೆ ಕಷ್ಟ ಕೆಲಸ ಇದೆ.
ಆ ಕಡೆಯಿಂದ ಆರೆಂಜ್ ತುಂಬ್ಕೊಬರೋದು.
ಆ ಕಡೆಯಿಂದ ಬಾಂಬೆ ಲೈಫ್ ಸೈಡ್, ಬಾಂಬೆ ವಾಪಿ ಗುಜರಾತ್ ಪಾರ್ಸಲ್ ಜಾಸ್ತಿ. ಹಿಂಗೆ ನಾಗ್ಪುರ್ ಸೈಡ್ಲೆಲ್ಲ ಆರೆಂಜ್.
ಆರೆಂಜು,
ಆರೆಂಜ್ ಇಲ್ಲಿ ಅಮರಾವತಿಯನ ಅನಾರು.
ದಾಳಿಂಬೆ.
ಹಾಂ, ದಾಳಿಂಬೆ. ಅದು ಕನ್ನಡದಲ್ಲಿ ಬರ.
ಮಾಡಿಫಿಕೇಶನ್ ಮಾಡಿಸಿದ್ರೆ RTO police ಅವ್ರು ಏನು ಹೇಳಲ್ವಾ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ.
Hi friends, welcome back to the new video. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರೆ ಕೇರಳ ಟ್ರಕ್ಕಿನ ಒಂದು ಬ್ಲಾಗ್ ಮಾಡಿ, ಅವರು ಚೆನ್ನಾಗಿ ಮಾಡಿಫಿಕೇಶನ್ಸ್ ಎಲ್ಲ ಮಾಡಿರ್ತಾರೆ ಅಂತ. ಸೊ ಫೈನಲಿ ಈ ಒಂದು ಸಂಚಿಕೆಯಲ್ಲಿ ಬ್ರ್ಯಾಂಡ್ ನ್ಯೂ ಆದಂಥ ಭಾರತ್ ಬೆಂಜ್ 12 ವೀಲರ್ ಟ್ರಕ್ಕಿನ ಒಂದು ಬ್ಲಾಗ್ ಮಾಡ್ತಾ ಇದ್ದೇನೆ. ಹಾಗೆ ಇದರ ಓನರ್ ಸಹ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಹತ್ರ ಇನ್ಫಾರ್ಮೇಶನ್ ಕೇಳುವ.
ಸರ್ ನಮಸ್ತೆ.
ನಮಸ್ತೆ.
ಸರ್ ಎಲ್ಲಿ ಸರ್ ನಿಮ್ಮೂರು?
ಕಣ್ಣೂರು.
ಕಣ್ಣೂರು,
ಕೇರಳ, ಕೇರಳ ಕಣ್ಣೂರು.
ಕೇರಳ ಕಣ್ಣೂರು.
ಕೇರಳ ಕಣ್ಣೂರು. ಓಕೆ ಸರ್, ನಿಮ್ಮ ಹೆಸರು?
ಸುನಿಲ್.
ಸುನಿಲ್ ಸರ್, ನಿಮ್ಮ ಹೆಸರು?
ನಮ್ಮ ಶಂಸುದ್ದೀನ್.
ಶಂಸುದ್ದೀನ್. ಲಾರಿ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
20 साल।
20 ವರ್ಷ ಆಯ್ತಾ?
ಇಲ್ಲ ಇಲ್ಲ, 15.
20.
20।
ನಿಮ್ಮದೇ ಸ್ವಂತ ಗಾಡಿ, ಸ್ವಂತ ಬಂಡಿ,
ಪಾರ್ಟ್ನರ್ ಪಾರ್ಟ್ನರ್ ಹಾಂ, ಪಾರ್ಟ್ನರ್ಶಿಪ್.
ಪಾರ್ಟ್ನರ್ಶಿಪ್, ನೀವು ಅದರಲ್ಲಿ ಒಬ್ಬರು.
ಇಲ್ಲ ಇಲ್ಲ, ಎರಡು ಜನ ಉಂಟು.
ಎರಡು.
ಇವರೇ ಗಾಡಿ ಡ್ರೈವರು, ಅವರು ಬೇರೆ ಬಿಸ್ನೆಸ್, ಅವ್ರಿಗೆ ಬೇರೆ ಗಾಡಿ ಉಂಟು.
Starting Tata, Tata SC,
Tata. Tata SC.
SC timber, timber ಗಾಡಿ.
ಹ್ಞೂ, timber ಟಿಂಬರ್ ಗಾಡಿ.
ಓಕೆ, ಅದಾದಮೇಲೆ ಲೈಲ್ಯಾಂಡ
ಆಮೇಲೆ
टिम्बर गाड़ी के बाद में भारत बेंज 240।
2014 starting.
40 Starting.
Okay, ಹೇಗೆ ಗಾಡಿ ಭಾರತ್ ಬೆಂಜ್?
ಸೂಪರ್ ಗಾಡಿ.
ಭಾರತ್ ಬೆಂಜ್
ಸೂಪರ್ ಗಾಡಿ.
ಏನಕ್ಕೋಸ್ಕರ ಲೈಕ್ ಮಾಡಿದ್ದೀರಾ ಭಾರತ್ ಬೆಂಜ್?
ಮೇಂಟೆನ್ಸ್
मेंटेनेंस थोड़ा है,
ಮೇಂಟೆನ್ಸ್
ಡ್ರೈವಿಂಗ್ ಅಚ್ಚ
ಡ್ರೈವಿಂಗ್ ಎಷ್ಟು ಟೈಮ್ ಎಷ್ಟು ಓಡಿಸಿದ್ರು ಏನು ಟಯರ್ಡ್ ಆಗೋದಿಲ್ಲ,
ಓಡಿಸಿದ್ರು ಸುಸ್ತಾಗಲ್ಲ, ಸುಸ್ತಾಗಲ್ಲ, ಟಯರ್ಡ್ ಆಗಲ್ಲ.
ಟಯರ್ಡ್ ಆಗಿಲ್ಲ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಈ ಗಾಡಿ ಮಾಡಿ?
ಈಗ ಹೊಸ ಗಾಡಿ.
ಹೊಸ ಗಾಡಿ, ಹ್ಞೂ
ಹೊಸ ಗಾಡಿ, ಬ್ರ್ಯಾಂಡ್ ನ್ಯೂ, ಫಸ್ಟ್ ಟ್ರಿಪ್,
3 ಮಂತ್.
3 ಮಹಿನೆ,
ಮೂರನೇ ತಿಂಗಳು.
ಹಾಂ, 3 ಮಂತ್.
3 ತಿಂಗಳು.
ಓಕೆ, ಎಷ್ಟು ಟ್ರಿಪ್ ಆಯ್ತು ಇವಾಗ?
ಈಗ ಟೋಟಲ್ 26 ಎತ್ರ ಕಿಲೋಮೀಟ್ರ್? 26 16
16, 16,000.
16,000, 16,000 ಕಿಲೋಮೀಟ್ರ್ ಆಗಿದೆ.
ಹ್ಞೂ
16,000 ಕಿಲೋಮೀಟ್ರ್
ಕಿಲೋಮೀಟ್ರ್ ಆಗಿದೆ. ಹ್ಞೂ ಟ್ರಿಪ್
ಕಿಲೋಮೀಟ್ರ್ ಟ್ರಿಪ್ ಎಷ್ಟಾಗಿದೆ?
ಅಷ್ಟೇ ಇಲ್ಲ,
ಥೋಡ 10
10 ಟ್ರಿಪ್ ಆಗಿದೆ ಟೋಟಲ್.
10 ಟ್ರಿಪ್, 20.
20 ಟ್ರಿಪ್. ಸರ್, ಎಷ್ಟು ಲಕ್ಷಕ್ಕೆ ಈ ಗಾಡಿ ಮಾಡಿರೋದು? Chassis price
Cost total
Chase price 42.
42, 12 ವೀಲ್ಗೆ.
12 wheel.
Okay, extra modification,
ಎಷ್ಟು?
Modification पूरा बॉडी, पूरा पूरा lighting, body stickering 8 lakh
lightings, stickering, 8 lakh extra amount ಹಾಕಿರೋದು.
extra amount.
Okay, ಏನಕ್ಕೋಸ್ಕರ ಈ ಥರ ಮಾಡಿಫಿಕೇಶನ್ ಮಾಡಿಸಿರೋದು?
ಓ Palakkad.
Palakkad
Palakkad Kerala border, starting Tamil Nadu border, Coimbatore Palakkad border.
Border.
Palakkad
ಏನಕ್ಕೋಸ್ಕರ ಅಂದರೆ ಕಾಸ್ಟ್ ಜಾಸ್ತಿ ಆಗಲ್ವಾ ಮಾಡಿಫಿಕೇಶನ್ ಮಾಡಿಸಿದ್ರಿ ಗಾಡಿಗೆ?
ಹ್ಞೂ
ಚೆನ್ನಾಗಿ ಕಾಣಿಸೋದಕ್ಕೆ, ಲುಕ್ಕಿಗೋಸ್ಕರ ಮಾಡಿಫಿಕೇಶನ್ ಮಾಡಿಸೋದು. ಮಾಡಿಫಿಕೇಶನ್ ಮಾಡಿಸಿದ್ರೆ RTO police ಅವ್ರು ಏನು ಹೇಳಲ್ವಾ?
ಇಲ್ಲ ಇಲ್ಲ, ಅದೇನು ತೊಂದರೆ ಇಲ್ಲ, ಕೇರಳವೇ ತೊಂದರೆ ಇಲ್ಲ,
ಕೇರಳದಲ್ಲಿ ತೊಂದರೆ ಇಲ್ಲ,
ತೊಂದರೆ ಇಲ್ಲ,
ತೊಂದರೆ ಇಲ್ಲ. ಇಲ್ಲಿ ಹೇಗೆ ಇಲ್ಲಿ ಹೋಗಿದ್ರೆ ತೊಂದರೆ ಇದಿಲ್ಲ. ಇಪ್ಪೆಲ್ಲ ಆಲ್ಟ್ರೇಷನ್ ಅವರೇ ಏದೋ ಪೇಂಟ್ ಬೇಡ ಹೋಗ್ತಾರೆ ಗಾಡಿಗೆ, ಏನು ತೊಂದರೆ ಇಲ್ಲ. ಆಲ್ಟ್ರೇಷನ್ ಲೈಟು ಮತ್ತೊಂದು ಸ್ವಲ್ಪ ಕಮ್ಮಿ ಮಾಡಿ,
ಲೈಟು
ಬಾಕಿ ಆಲ್ಟ್ರೇಷನ್ ಸ್ಟಿಕ್ಕರ್ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಅದು ಎಫ್ಟಿಗೆ ಡೈಟ್ ಮಾಡಿ FC date ಉಂಟಲ್ಲ, ಅದಕ್ಕೆ ಮಾತ್ರ ಚೆಕ್ ಮಾಡೋರು. ಅದು FC ಹೋಗಿನತ ಫುಲ್ ಹೆಚ್ಚು ಬೇಣ ಚೆಕ್ ಸ್ಟಿಕ್ಕರ್.
ಓಕೆ, FC ಟೈಮಲ್ಲಿ ತೆಗೆದ್ಬಿಡೋದೆಲ್ಲ,
ಹಾಂ, ಎಕ್ಸ್ ಟೈಮಲ್ಲಿ ಎಲ್ಲ ಚೆಕ್ ಮಾಡೋದು, ಕ್ಲೀನ್ ಮಾಡೋದು.
ಎಲ್ಲ ರಿಮೂವ್ ಮಾಡೋದು ಎಲ್ಲ.
ಹ್ಞೂ
ಎಕ್ಸಿ ಎಲ್ಲ ರೆಡಿ ಆಯ್ತಂದ್ರೆ ಫುಲ್ ಸ್ಟಿಕ್ಕರ್ ಆಗಿದೆ.
ಮತ್ತೆ
ಇಲ್ಲ ಹಾಂ, ಮತ್ತೆ ಅದು ಕೇರಳ ಗಾಡಿಗೆ 2 ಮೈನ
2 ವರ್ಷ,
2 ವರ್ಷ.
2 ವರ್ಷ ಬೇಕು ಎಕ್ಸಿ.
2 ವರ್ಷ ನಮ್ಮ
ಹ್ಞೂ
ಹಾಂ, 2 ವರ್ಷ.
ಕರ್ನಾಟಕ ಥರನೇ.
ಹಾಂ, ಹೌದು,
ಓಕೆ, ಇವಾಗ ತುಂಬ ಗಾಡಿ ನಮ್ಮ ಕರ್ನಾಟಕ ಸ್ಟೇಟಿಗೆ ಬರ್ತಾ ಇದ್ದಾರಲ್ವ ರಿಜಿಸ್ಟ್ರೇಷನ್ಗೆ, ಏನಕ್ಕೆ KA 01 ಅಂತ ಮಾಡಿಸ್ತಾ ಇದ್ದಾರೆ
ರಿಜಿಸ್ಟ್ರೇಷನ್ ಬರ್ತಾರೆ ಅಲ್ಲಿ. 01 ಜಾಸ್ತಿ ಇಲ್ಲಿ ಕಣ್ಣೂರಲ್ಲಿ ಎಲ್ಲ ಜಾಸ್ತಿ, ನಮ್ಮ ಇದು ಕೇರಳ ಬರ್ತದೆ.
ಜಾಸ್ತಿ.
ಕಣ್ಣೂರು?
ಅದು
ಏನಕ್ಕೋಸ್ಕರ ಅಂದರೆ ರೀಸನ್ ಏನಕ್ಕೆ?
ರೀಸನ್ ಅಂದ್ರೆ ಕೇರಳ ಕೇರಳ ಗಾಡಿಗೆ ಲೋಕಲ್ ಲೋಡ್ ಆಗ್ತದೆ. ಕೇರಳ ಗಾಡಿ ಕೇರಳ ಕೇರಳಕ್ಕೆ ಲೋಡ್ ಆಯಿತು, ಕರ್ನಾಟಕ ಗಾಡಿಗೆ ಕೇರಳ ಅಂದರೆ ಕೇರಳಕ್ಕೆ ಲೋಡ್ ಆಗೋದಿಲ್ಲ. ಅದು ಸ್ಟ್ರೈಟ್ ಹೋಗೋಣ, ಮಂಗಳೂರು, ಕಾರವಾರ ಅದು ಹೋಗೋಣ.
ಲೋಕಲ್ ಹೋಗಲ್ಲ,
ಲೋಕಲ್ ಹೋಗೋದಿಲ್ಲ,
ಲೋಕಲ್ ಹೋಗಲ್ಲ,
ಲಾಂಗೇ ಬೇಕು.
ಲಾಂಗೇ ಬೇಕು.
ಲಾಂಗೇ ಬೇಕು.
ಇಲ್ಲ, இப்போ ಟ್ರಿವಾಂಡ್ರ ಸೈಡ್ ಲೋಡ್ ಕಣ್ಣೂರು ಕಣ್ಣೂರು ಲೋಡ್ ಹಾಕ್ತಾರ, ಇದು ಗಾಡಿಗೆ ಲೋಡ್, ಕನ್ನಡ ಗಾಡಿಗೆ ಲೋಡ್ ಆಗೋದು.
ಕರ್ನಾಟಕ ಗಾಡಿ ಲೋಡ್ ಆಗಲ್ಲ.
ಇಲ್ಲ, ಕನ್ನಡ ಟ್ರಿವಾಂಡ್ರ ಟು ತಮಿಳ್ನಾಡು ಇಲ್ಲ ಕರ್ನಾಟಕ, ಅದು ಸ್ಟ್ರೈಟ್ ಹೋಗೋದು.
ಆ ಥರ.
ಅಂತ.
ಓಕೆ, ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಹೋಗ್ತೀರಾ?
ಲೋಂಗ್ இப்போ ಬಾಂಬೆ, ಗುಜರಾತ್, ಡೆಲ್ಲಿ ಎಲ್ಲ ಹೋಗ್ತಾರೆ. ಅಪ್ಪ ಇಷ್ಟು ದಿನ ತನ ಮನೇಲಿ ಹೋಗಿ 10 ದಿನ, 15, 20 ದಿನ ಆಯಿತು. ಅಪ್ಪ ಕೇರಳ ಹೋಗಿನ, ಕೊಚ್ಚಿನ ಹೋಗಿದಾನ, ಇಲ್ಲಿ ಕಾಸರಗೋಡು ನಮ್ಮ ಕಣ್ಣೂರು ಲೋಕಲ್ ಹೋಗ್ತಾನೆ. ಮನೇಲಿ ಹೋಗಿ ಒಂದು ದಿನ 2 ದಿನ ಆಲ್ಟಾಗ. ஆனால் ಕನ್ನಡ ಜನ ಏನ ಇಲ್ಲಿಂದ ಕೊಚ್ಚಿಂದ ಕೇರಳಕ್ಕೆ ಲೋಡ್ ಆಗೋದು ಸಿಕ್ಕುದಿಲ್ಲ, ಅದು ಸ್ಟ್ರೈಟ್ ಹೋಗೋದು.
ಲಾಂಗೇ ಬರಬೇಕು.
ಲಾಂಗೇ ಬರಬೇಕು.
ಹೌದು. ಯಾವುದು ಬೆಸ್ಟ್ ಸ್ಟೇಟ್ ನಿಮಗೆ?
State Kerala best, Kannada best, ಬಾಕಿ ಎಲ್ಲ ಸ್ವಲ್ಪ ಕಷ್ಟ ಕಷ್ಟ.
ಕಷ್ಟ.
ಮಹಾರಾಷ್ಟ್ರ ಬಹು ಕಷ್ಟ.
ಕಷ್ಟ. RTO ಎಲ್ಲ ಕಿರಿಕಿರಿ.
Gujarat, ಗುಜರಾತೇ ತೊಂದರೆ ಇಲ್ಲ.
ಗುಜರಾತ್.
ತೊಂದರೆ ಇಲ್ಲ, ಡೆಲ್ಲಿ ಎಲ್ಲ ತೊಂದರೆ.
ಓಕೆ, ಸ್ವಲ್ಪ ಜನ ಹೇಳ್ತಾರಲ್ವ 12 ವೀಲಿಗೆ ಮಾರ್ಕೆಟ್ ಇಲ್ಲ ಅಂತ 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 ಟ್ರಾನ್ಸ್ಪೋರ್ಟ್ ಲೈನಲ್ಲಿ.
ಇಲ್ಲ, ಇಲ್ಲಿ ಕರ್ನಾಟಕ ಎಲ್ಲ ಇಲ್ಲಿ ಮಾರ್ಕೆಟ್, ನಮ್ಮ ಕೇರಳ ಇಲ್ಲಿ ಭಾರತ್ ಬೆನ್ಸ್ ಜಾಸ್ತಿ ಉಂಟು.
12 ವೀಲ್ ಜಾಸ್ತಿ.
ಟೋಲ್ ವೀಲಿ ಜಾಸ್ತಿ.
12 ವೀಲೇ ಜಾಸ್ತಿ ಅಲ್ಲ, 16 ವೀಲ್ ಮತ್ತು 14 ವೀಲಿಗೆ ಮಾರ್ಕೆಟ್ ನಡೀತಾ ಇದೆ ಅಂತ.
ಹಾಂ, ಟೋಲ್ ವೀಲಿ ಜಾಸ್ತಿ. ಸರಿ, ಅಲ್ಲಿಗೆ ಲೋಡ್ ಕಮ್ಮಿ, ಇಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ.
16 wheel, 14 wheel.
so Load ಜಾಸ್ತಿ, ಅಲ್ಲಿ ಕೇರಳ ಸಿಕ್ಕುದಿಲ್ಲ ಲೋಡ್.
14 wheel.
ಪ್ಲೈವುಡೇ ಲೋಡ್ ಆಗಬೇಕು.
ಆ ಪ್ಲೈವುಡ್ ಲೋಡ್
ಹಾಂ,
ಲೋಡ್
ಇದೆ.
ಬೇರೆ ಏನು ಲೋಡ್ ಆಗಲ್ಲ.
ಲೋಡ್ ಕಮ್ಮಿ.
ಬೇರೆ ಲೋಡ್ ಆಗಿದಾಗಿಲ್ಲ, ಲೋಡ್ ಕಮ್ಮಿ.
ಲಾಸ್ ಆಗಲ್ವಾ?
ಲೋಸ್.
ಲಾಸ್ ಆಗಲ್ವಾ ಹಾಲ್ಟಿಂಗ್ ಆಗಿ?
ಆಲ್ಟಿಂಗ್ ಆವು.
ಹಾಲ್ಟಿಂಗ್ ಆಗಿ ಲಾಸ್ ಆಗತ್ತೆ.
ಆಲ್ಟಿಂಗ್ ಆದ ಲೋಸ್.
ಹಾಲ್ಟಿಂಗಲ್ಲೇ ಹೋಗ್ಬಿಡುತ್ತೆ. ಏನೆಲ್ಲ ಮಾಡಿಸಿದ್ದೀರಾ ಮಾಡಿಫಿಕೇಶನ್ ಗಾಡಿಯಲ್ಲಿ?
ಗಾಡಿ ಮಾಡಿಫಿಕೇಶನ್ ಮಾಡಿದ.
ಮಾಡಿಫಿಕೇಶನ್ ಅಂದರೆ ಲೈಟಿಂಗ್ಸು, ಕ್ಯಾಮ್ರಾ, ಡ್ಯಾಶ್ಬೋರ್ಡ್ ಕ್ಯಾಮ್ರಾ, ಏನೆಲ್ಲ ಫ್ಯೂಚರ್ಸ್ ಇದೆ ಅಂತ?
ಇದೆಲ್ಲ ಲೈಟೆಲ್ಲ ಎಷ್ಟೋ ಒಂದಲ್ಲ ಎಲ್ಲ.
ಎಕ್ಸ್ಟ್ರಾ ಲೈಟಿಂಗ್ಸು ಟೋಟಲಿ.
ಇದೆಲ್ಲ ಮೇಲೆ ಲೈಟ್ ಮಾಡಿ.
ಇದು ಕ್ಯಾಮ್ರಾ ನೀವು ಕೂಡ್ಸಿರೋದಾ?
ಹಾಂ, ಅದು ಎಷ್ಟು.
ಕ್ಯಾಮ್ರಾ.
ಹಾಂ
ಕ್ಯಾಮ್ರಾ ಎಷ್ಟು.
ಓಕೆ, ಆನ್ ಆನ್ ಆಗತ್ತಾ?
ಹಾಂ, ಓಣ ಓಣ.
ಹ್ಞೂ
ಆನ್ ಆಗುತ್ತೆ.
ಹಾಂ
ಹ್ಞೂ
ಇದು ಫ್ರಂಟ್ ವ್ಯೂ ನೋಡೋದಕ್ಕಲ್ವಾ?
ಹಾಂ, ಫ್ರಂಟ್ ವ್ಯೂ.
ಹಾಂ.
ಓಕೆ, ಇದೇನಕ್ಕೆ ಯೂಸ್ ಆಗುತ್ತೆ SOS switch?
ಅದು ಟ್ರಕ್ GPS.
GPS.
GPS tracking ಆಗುತ್ತೆ.
ಹಾಂ
ಓಕೆ, ಇದು ರಿವರ್ಸ್ ಕ್ಯಾಮ್ರಾನಾ?
ಅದು ರಿವರ್ಸ್ ಕ್ಯಾಮ್ರಾ.
ಹಾಂ, ರಿವರ್ಸ್.
ಓಕೆ, ಕ್ಲಾರಿಟಿ ಇದೆಯಾ?
ಓ ಅಚ್ಚ.
ಕ್ವಾಲಿಟಿ ಚೆನ್ನಾಗಿದೆ.
ಚೆನ್ನಾಗೈತೆ.
ಹಾಂ, ಚೆನ್ನಾಗಿ.
ಚೆನ್ನಾಗೈತೆ. AC ಕ್ಯಾಬಿನಾ?
ಹಾಂ,
ಹಾಂ, AC ಗಾಡಿ.
AC cabin.
AC ಇದೆಲ್ಲ ಮಾಡಿ ಎಕ್ಸ್ಟ್ರಾ ಮಾಡಿದ್ದು.
ಸೀಟಿಗೆಲ್ಲ ಈ ಥರ ಕವರಿಂಗ್ ನೀವೇ ಮಾಡಿಸಿರೋದಾ? ಎಲ್ಲ ಎಕ್ಸ್ಟ್ರಾ.
ಹ್ಞೂ.
ಎಕ್ಸ್ಟ್ರಾ.
ಓಕೆ, ಇದು ಎಲ್ಲಿ ಮಾಡ್ತಾರೆ ಇದೆಲ್ಲ? ಈ ಥರ ಚೆನ್ನಾಗಿ ಮಾಡಿಸಿದ್ದೀರ, ಯಾವ ಗಾಡೀಲಿ ನಾನು ನೋಡಿಲ್ಲ ಆಗಿದೆ ಈ ಥರ.
ಇದೆಲ್ಲ ಅಲ್ಲಿ ದೊಡ್ಡದೇ ಪಾಲಕ್ಕಾಡಿನ.
ಎಲ್ಲ ಇದು വലിയ വിളിച്ച് ಕಣ್ಣೂರು.
ಎಲ್ಲ ಕಣ್ಣೂರು.
ಇದು ಕಣ್ಣೂರು, ಇದೆಲ್ಲ ಕಣ್ಣೂರು ಮಾಡಿದ್ದಾರೆ.
ಕಣ್ಣೂರು ಕಣ್ಣೂರು.
ಕಣ್ಣೂರು ನಿಮ್ಮ ಲೋಕಲಲ್ಲಿ.
ಹ್ಞೂ, ಲೋಕಲಲ್ಲಿ.
ಹಾಂ, ಲೋಕಲ್.
ಓಕೆ, ಅಂದರೆ ಎಲ್ಲ ನಿಮ್ಮದೇ ಪ್ಲ್ಯಾನಿಂಗ್ ಅಥವಾ ಬೇರೆಯವ್ರ ಹತ್ರ ನೋಡಿನೇ ಮಾಡಿರೋದಾ?
ನಮ್ಮದು ಪ್ಲಾನಿಂಗ್, ಸ್ವಂತ ಪ್ಲಾನಿಂಗ್.
ಸ್ವಂತ ಪ್ಲ್ಯಾನಿಂಗು. ಓಕೆ, ಒಂದೇ ಗಾಡಿ ಮಾಡಿಸಿರೋದು ಮಾಡಿಫಿಕೇಶನ್.
ಹಾಂ, ಒಂದೇ
ಟೋಟಲ್ ಎಷ್ಟು ಗಾಡಿ ಇದೆ ನಿಮ್ಮ ಹತ್ರ?
ತೀನ್ ಗಾಡಿ.
3 ಗಾಡಿ ಇದೆ.
ಹ್ಞೂ, 12 12 ವೀಲ್.
ಇಲ್ಲ ಇಲ್ಲ, ಎರಡು.
ಒಂದೇ 12 ಇಲ್ಲ,
ಹಾಂ, ಓಕೆ, രണ്ട് 6 ವೀಲ್.
6.
6 ವೀಲು. ಯಾವುದು ಬೆಸ್ಟ್ ನಿಮಗೆ?
ഒന്ന് ടാറ്റ, രണ്ട് ഭാരത് ബെൻസ്.
ಟಾಟಾ SCನಾ?
SC ഒന്ന്.
SC ಒಂದು. ಯಾವುದು ಬೆಸ್ಟ್?
ഭാരത് ബെൻസ് അച്ഛ.
ಚೆನ್ನಾಗಿ ಗಾಡಿ.
ಯಾವುದು ಬೆಸ್ಟ್ ಪ್ರಾಫಿಟಿಗೆಲ್ಲ? ಯಾವುದು ಬೆಸ್ಟ್?
ಇಲ್ಲ, ಟೋಟಲಿ ಎಲ್ಲ ಲಾಂಗ್ ಹೋಗ್ತಾರೆ. ಬಾಂಬೆ, ಡೆಲ್ಲಿ, ಗುಜರಾತ್, ಡೆಲ್ಲಿ, ಗುಜರಾತ್, ಡೆಲ್ಲಿ ಎಲ್ಲ ಹೋಗ್ತಾರೆ. ನಾವು ಬಾಕಿ ಸಿಕ್ಸ್ ವೀಲೆಲ್ಲ ಲೋಕಲಲ್ಲಿ, ಲೋಕಲ್ ಹೋಗಿದ್ದೇವೆ.
ಲೋಕಲ್ ಯಾವುದು ಚೆನ್ನಾಗಿರುತ್ತೆ?
ಚೆನ್ನಾಗಿದ್ದಾರೆ ಇದನ್ನು ಬಡ ಗಾಡಿ, ದೊಡ್ಡ ಗಾಡಿ
ದೊಡ್ಡ ಗಾಡಿನೇ. ಓಕೆ, ಇದೇ ಪ್ರಾಫಿಟ್ ಆಗುತ್ತಾ
ಇದು ಪ್ರಾಫಿಟ್ ಆಗಿದೆ.
ಅದಕ್ಕಿನ್ನ?
ಹ್ಞೂ
ಇದೇ ಪ್ರಾಫಿಟ್ ಆಗಿತ್ತು.
ಇದೇ ಪ್ರಾಫಿಟ್ ಅದಕ್ಕಿನ್ನ?
ಮತ್ತೆ ಅದ್ರಲ್ಲಿ ಲೋಕಲಿ ಅದು ಒಂದು ದಿನ ಬಾಡಿಗೆ ಇರ್ತದೆ, ಒಂದು ದಿನ ಬಾಡಿಗೆ ಇಲ್ಲ. ನಮ್ಮ ಮೈನಲ್ಲಿ ಫುಲ್ಲು ಸುತ್ತಿ ಆಲ್ ರೌಂಡ್ ಆಗಿ ಬರ್ತಾರೆ.
ಆಲ್ ರೌಂಡ್.
ಹ್ಞೂ
ಓಕೆ, ಆ ಥರ
ಎರಡು ಟ್ರಿಪ್ ಹೋಗುವ ಒಂದು ಮೈನೆ ಆகும், ಒಂದು ತಿಂಗಳಾகும் ಎರಡು ಟ್ರಿಪ್ ಹೋಗಿ ಬರುವ.
ಮಂತಿಗೆಲ್ಲ ಎಷ್ಟು ಪ್ರಾಫಿಟ್ ಆಗಿಬಿಡುತ್ತೆ ನಿಮಗೆ?
ಇಪ್ಪ ಸ್ವಲ್ಪ ಕಮ್ಮಿ,
ಒಂದು ಕಮ್ಮಿ,
ಟ್ರಿಪ್ ಕಡಿಮೆನಾ?
ಇಪ್ಪ ಟ್ರಿಪ್ ಕಮ್ಮಿ ಇದೆ. ಇಪ್ಪ ಬಾಂಬೆ ಎಲ್ಲ ಮಳೆ ಫುಲ್ಲು ಬಾರಿಶ್ ಆಗಿದೆ, ಸ್ವಲ್ಪ ಕಮ್ಮಿ.
ಟ್ರಿಪ್ ಕಮ್ಮಿ.
ಎಷ್ಟಾಗತ್ತೆ
ಎಲ್ಲ ഇപ്പോൾ 1 ಲಕ್ಷ, 1 ಲ್ಯಾಕ್ ಪೀಸ್, 1 ಲ್ಯಾಕ್ 30 ಗಾಡಿ ಪ್ರಾಫಿಟ್ ಇದು.
ಬಾರಿಶ್
ಗಾಡಿ ಪ್ರಾಫಿಟ್ಟು?
ನಮ್ಮೆಲ್ಲ ತನಿ ಬೇರೆ
ಡ್ರೈವರ್ ಸ್ಯಾಲ್ರಿ
ಎಲ್ಲ ತಾಂಡಿ ಡ್ರೈವರ್ ಸ್ಯಾಲರಿ ಏನಾಯ್ತು ಎಲ್ಲ ಡ್ರೈವರ್ ಸ್ಯಾಲರಿನ ಲೋ ಹಾಂ ಕಮಿಷನ್ ಬ್ಯಾಟ ಬಾಟ ಬಾಟ.
ಹೇಗೆ ತಗೋತೀರಾ? ಕಮಿಷನ್ ಬೇಸಾ? ಬಾಟಾ ದಿನಕ್ಕೆ ಎಷ್ಟು ಸಿಗುತ್ತೆ?
ಹಾಂ, ದಿನಕ್ಕೆ ಎಷ್ಟು ನಮ್ಮ 1 ಲಕ್ಷ ಬಾಡಿಗೆಗೆ 14,000.
1 ಲಕ್ಷಕ್ಕೆ ಬಾಡಿಗೆಗೆ 16,000 ಸಿಗುತ್ತೆ ಒಂದು ಸೈಡಿಂದ.
14,000 ನಮ್ಮ ಸ್ಯಾಲರಿ ಸಿಕ್ಕದೆ ಒನ್ ಸೈಡಿಂದ.
ಓಕೆ,
ಅಪ್ಪ 2 ಲಕ್ಷ 2 ಲ್ಯಾಕ್ ಇದ್ದನ 32,000.
32,000.
ಇಲ್ಲ, ಡೆಲ್ಲಿಲಿ ಹೋಗಿದ ಬಾಡಿಗೆ ಜಾಸ್ತಿ ಆಗುತ್ತೆ.
ಡೆಲ್ಲಿ ಟು ಕೇರಳ ಬಾಡಿಗೆ ಜಾಸ್ತಿ ಆಗುತ್ತೆ.
ಕೇರಳ ಬಾಡಿಗೆ ಜಾಸ್ತಿ.
ಪಾರ್ಸಲ್ಲ
ಪಾರ್ಸಲಿ ನಾರ್ಮಲಿ ಎಲ್ಲ ಸಿಕ್ಕಿದೆ ಟೋಟಲಿ.
ಟೋಟಲಿ? ಓಕೆ, ಟೈಮಿಂಗ್ಸ್ ಲೋಡಿಗೆಲ್ಲ ಹೋಗೋದಿಲ್ವಾ?
ಟೈಮಿಂಗ್ ಲೋಡಿ ಇದು ಬಡ ಗಾಡಿ ಹೋಗೋದಿಲ್ಲ.
ದೊಡ್ಡ ಗಾಡಿ ಹೋಗೋದಿಲ್ಲ.
ಇಲ್ಲ, ಆರೆಂಜ್ ಸೀಸನ್ ಆಯ್ನ Amaravati, Nagpur,
Nagpur
Kerala to Maharashtra
Nagpur to orange Kerala, ಅದೇ ಎಕ್ಸ್ಪ್ರೆಸ್ ಲೋಡು.
express load.
ಅದು ಬಾಡಿಗೆ ಜಾಸ್ತಿ.
Pineapple ಹೋಗೋದಿಲ್ಲ, ಇದಾಗೋದಿಲ್ಲ.
ಪೈನಾಪಲ್ ಇದು ಆಗೋದಿಲ್ಲ ಇದು ಗಾಡಿಗೆ, ಚಿನ್ನ ಗಾಡಿ 6 ವೀಲ್ ಉಂಟು.
6 ವೀಲ್ ಯಾವ ಟೈಮಲ್ಲಿ ಇರುತ್ತೆ ಪೈನಾಪಲ್ ಎಲ್ಲ?
ಪೈನಾಪಲ್ ಬಾಂಬೆಗೆ timing load. Pineapple full season, on season ಎರಡು 1-2 ತಿಂಗಳು ಸ್ವಲ್ಪ ಕಮ್ಮಿ ಆಗುತ್ತೆ, ಬಾಕಿ ಎಲ್ಲ ಸೀಸನ್ ವರ್ಷದಲ್ಲಿ.
Season every time ಇರುತ್ತೆ ವರ್ಷದಲ್ಲಿ. ಓಕೆ, ಟೈಮಿಂಗ್ಸ್ ಇರುತ್ತೆ ಅದಕ್ಕೆ?
ಅದಕ್ಕೆ ಟೈಮಿಂಗ್ ಅದೇ ಕೊಚ್ಚಿನ್ ಟು ಬಾಂಬೆ 32 ಗಂಟೆ,
ಎಷ್ಟು ಅವರ್ ಕೊಡ್ತಾರೆ? 32 hours.
32 hours.
Okay, ಹೋಗಿಲ್ಲ ಆದರೆ ಬಾಡಿಗೆ ಕಟ್ಟಾಗತ್ತೆ,
ಹೋಗಿಲ್ಲ ಅಂದ್ರೆ ಬಾಡಿಗೆ ಕಟ್ಟಾಗಿದೆ, ಸ್ವಲ್ಪ ಪ್ರಾಬ್ಲಮ್ ಇದೆ.
ಪ್ರಾಬ್ಲಮ್ ಆಗತ್ತೆ. ಓಕೆ, ಎಷ್ಟು ಕಟ್ ಮಾಡ್ತಾರೆ?
ಏನು ತೊಂದರೆ ಇಲ್ಲ, ಟೀ ಕಾಸು ಎಲ್ಲ ಕಟ್ ಮಾಡು, 2,000 3,000 ಕಟ್ ಮಾಡು,
2,000 3,000 ಕಟ್ ಮಾಡ್ತಾರೆ ಅಷ್ಟೇ, ಜಾಸ್ತಿ ಏನು ಕಟ್ ಆಗಲ್ಲ.
ಜಾಸ್ತಿ ಏನು ಕಟ್ಟಾಗಲ್ಲ.
ಜಾಸ್ತಿ ಎಕ್ಸ್ಪ್ರೆಸ್ ಹೊಡಿತಾ ಇರಬೇಕಾದ್ರೆ.
ಎಕ್ಸ್ಪ್ರೆಸ್ ಹೊಡೆದ್ರೆ ಟೀ ಕಾಸು ಇದಾಗ್ತದೆ, ಸಿಕ್ಕುದಿಲ್ಲ. ಅದು 3,000 4,000 ಕಟ್ಟಾಗೋದು.
ಓಕೆ, ಬಾಡಿಗೆ ಚೆನ್ನಾಗಿರುತ್ತಾ?
ಬಾಡಿಗೆ ಎಲ್ಲ ಓನರ್ ಹಾಕೊಂಡು ಹೋಗೋದು
ಬಾಡಿಗೆ ಚೆನ್ನಾಗಿರುತ್ತೆ.
ಚೆನ್ನಾಗಿ.
ಚೆನ್ನಾಗಿರುತ್ತೆ. ಡೀಸೆಲ್
ಎಕ್ಸ್ಟ್ರಾ
ಈ ಸಲ ಜಾದ
ಎಕ್ಸ್ಟ್ರಾ ಹೋಗಿದೆ,
ಹಾಂ ಜಾಸ್ತಿ ಹೋಗ್ಬಿಡುತ್ತೆ.
ಜಾಸ್ತಿ.
ಜಾಸ್ತಿ ಹೋಗಿದೆ. 2,000 3,000 4,000 ಡೀಸೆಲ್ ಎಕ್ಸ್ಟ್ರಾ ಹೋಗುದು.
ಹ್ಞೂ, ಸ್ಪೀಡ್ ಜಾಸ್ತಿ ಇರುತ್ತಲ್ವಾ?
ಸ್ಪೀಡ್ ಜಾಸ್ತಿ 80.
ರೆಸ್ಟ್ ಇರಲ್ಲ, ಕಂಟಿನ್ಯೂಸ್ ಹೊಡಿತಾ ಇರಬೇಕು.
ಹಾಂ, ಖಂಡಿತ 70 ಕಿಲೋಮೀಟ್ರ್ ಹೋಗೋಣ.
70 80 70 80.
70 80 ಇಲ್ಲ, ಫುಲ್ ಟೈಮ್ ರನ್ನಿಂಗ್. ಕೊಚ್ಚಿಂದ ಕಡೆ ಗಾಡಿ ಆಫ್ ಮಾಡೋದು.
ರನ್ನಿಂಗಲ್ಲೇ ಸ್ಟಾರ್ಟಿಂಗು ಸಿಂಗಲ್ ಸ್ಟ್ರೆಚ್.
ಸ್ಟಾರ್ಟಿಂಗ್ ಅಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿ. ಹಾಂ, ಎರಡು ಡ್ರೈವರ್ ಅಲ್ಲ, ಅವರೆಲ್ಲ ಮಾರಿ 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 ಹೋಗೋದು.
ಹಾಂ, ಹೋಗೋದು.
ಅಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ಸ್ಟಾಪ್, ಬೇರೆ ಸ್ಟಾಪ್ ಇಲ್ಲ.
ಅಲ್ಲಿ ಎಲ್ಲಿ ಸ್ಟಾಪ್ ಇಲ್ಲ. ಎಷ್ಟು ಗಂಟೆಗೆಲ್ಲ ಮಾರ್ಕೆಟ್ ನಡೆಯುತ್ತೆ ಅಲ್ಲಿ?
ಮಾರ್ಕೆಟಿಗೆ ಬೆಳಿಗ್ಗೆ 5 ಗಂಟೆ ಬೊಂಬೆ.
5 ಗಂಟೆ ಬೆಳಿಗ್ಗೆ.
ವಾಶಿ. ಬೆಳಿಗ್ಗೆ 5 ಗಂಟೆ.
ಓಕೆ, ಎಷ್ಟು ಬೆಳಿಗ್ಗೆ 4 ಗಂಟೆಗೆ ರೀಚ್ ಮಾಡ್ಬೇಕು ಗಾಡಿ.
4 ಗಂಟೆ 5 ಗಂಟೆ ಹೋಗ್ತಾರೆ, ತೊಂದರೆ ಇಲ್ಲ. 5 ಗಂಟೆ 6 ಗಂಟೆಗೆ ತಾನೇ ಹೋಗ್ತಾರೆ. ಮಾರ್ಕೆಟ್ ಲೋಸ್, ಮಾರ್ಕೆಟ್ ಲೋಸ್ ಆಡ 6 ಗಂಟೆಗೆ ಬೆಸ್ಟ್ ಹೋಗಿಬಿಡೋದು. ಮಾರ್ಕೆಟ್ ಇಲ್ಲ, ಗೇಟ್ ಪಾಸ್ ಆಗೋದಿಲ್ಲ, ತುಂಬ ಗಾಡಿ ಇರುತ್ತೆ.
ಎಲ್ಲ ಕೇರಳದಿಂದ ಹೋಗಿರೋದೇನಾ?
ಹಾಂ, ಕೇರಳ ಜಾಸ್ತಿ. ಕೇರಳದ ಕೊಚ್ಚಿಂದಲೇ ಜಾಸ್ತಿ. ಕೊಚ್ಚಿಂದ ಪೈನಾಪಲ್ ಇಲ್ಲಿಂದ ಎಲ್ಲ.
ಮತ್ತು ಬೇರೆ ಯಾವ ಕಡೆ ಲೋಡ್ ಆಗಲ್ವಾ ಅಷ್ಟೊಂದು?
ಇಲ್ಲ, ಕೇರಳ ತಮಿಳ್ನಾಡೆಲ್ಲ ಇದು.
ತಮಿಳ್ನಾಡು.
ಎಳನೀರು ಕೊಂಡ.
ಆ ಕಡೆಯಿಂದ ಆರೆಂಜ್ ತುಂಬ್ಕೊಬರೋದು.
ಆ ಕಡೆಯಿಂದ ಬಾಂಬೆ ಲೈಫ್ ಸೈಡ್, ಬಾಂಬೆ, ವಾಪಿ, ಗುಜರಾತ್ ಪಾರ್ಸೆಲ್ ಜಾಸ್ತಿ. ಹಿಂಗೆ ನಾಗ್ಪುರ್ ಸೈಡ್ಲೆಲ್ಲ ಆರೆಂಜ್.
ಆರೆಂಜು,
ಆರೆಂಜ್ ಇಲ್ಲಿ ಅಮರಾವತಿ ಅನಾರು.
ದಾಳಿಂಬೆ.
ಹಾಂ, ದಾಳಿಂಬೆ. ಅದು ಕನ್ನಡದಲ್ಲಿ ಬರತ್ತದು.
ಹ್ಞೂ, ದಾಳಿಂಬೆ,
ದಾಳಿಂಬೆ. ರಾಜಸ್ಥಾನ ಹೌದು, ಅಮರಾವತಿ ಎಲ್ಲ ಸೈಡ್ ನಾವು.
ಅಮರಾವತಿ, ಕಾಶ್ಮೀರ ಸೈಡೆಲ್ಲ ಹೋಗಲ್ವಾ?
ಇಲ್ಲಿ ಕಾಶ್ಮೀರ ಹೋಗೋದಿಲ್ಲ.
ಹೋಗಲ್ಲ.
ಆಗಲ್ಲ.
ಏನಕ್ಕೆ?
ಕಾಶ್ಮೀರಲ್ಲಿ ತೊಂದರೆ ಅತ್ತೆ ನಮಗೆ ಆಗೋದು ಕ್ಲೈಮೇಟ್.
ಕ್ಲೈಮೇಟ್ ಆಗೋದಲ್ಲ,
ಕ್ಲೈಮೇಟ್ ತುಂಬ ಚಳಿಯಲ್ಲಿ.
ಚಳಿ.
ಚಳಿಯಲ್ಲಿ ಫುಲ್ ಕೋಲ್ಡ್ ಆಗಿದ್ದಾರೆ.
ಮತ್ತು ಗಾಡಿನೂ ಕೋಲ್ಡ್ ಸ್ಟಾರ್ಟ್ ಆಗಿಬಿಡತ್ತೆ, ಡೀಸೆಲ್ ಟ್ಯಾಂಕ್ ಎಲ್ಲ ಫ್ರೀಸ್ ಆಗಿಬಿಡತ್ತೆ,
ಸ್ಟಾರ್ಟ್ ಆಗಿಬಿಡ್ತಲ್ಲ, ಫ್ರೀಸ್ ಆಗಿಬಿಡ್ತದೆ. ಇದು ರೋಡೇ ಇಲ್ಲ ಸಲ ಟೈಮಲ್ಲಿ, ಫುಲ್ಲ ಬ್ಲಾಕ್ ಆಗಿಡಲ್ಲಿ.
ಬ್ಲಾಕ್ ಆಗಿಬಿಡತ್ತೆ. ಯಾವತ್ತಾದ್ರೂ ಹೋಗಿದ್ದೀರಾ?
ಫಸ್ಟ್ ಟೈಮೆಲ್ಲ ಹೋಗಿದ್ದಾರೆ, ಇಪ್ಪ ಇಲ್ಲ. ಇಪ್ಪ ഒരു 10 ವರ್ಷ ಆಯ್ತು ಅಲ್ಲಿ ಸೈಡೇ ಹೋಗೋದಿಲ್ಲ.
ಆ ಕಡೆ ಹೋಗೇ ಇಲ್ಲ.
ಇಲ್ಲ, ಮ್ಯಾಕ್ಸಿಮಮ್ ಅಹಮದಾಬಾದ್.
ಅಹಮದಾಬಾದ್ ಹೋಗೋದಿಲ್ಲ.
ಅದಕ್ಕೆ ಮೇಲೆ ಹೋಗೋದು. ಅದಕ್ಕೆ ಮೇಲೆ ತುಂಬ ಟೆನ್ಷನ್. ಇದಕ್ಕೆ ಇದು ಕಷ್ಟ ಇಲ್ಲ ಬಾಂಬೆ.
ಅಷ್ಟು ಹೋಗಿ ಟರ್ನ್ ಆಗಿಬಿಡ್ತೀರಾ? ಯಾವ ಟ್ರಾನ್ಸ್ಪೋರ್ಟಲ್ಲಿ ಲೋಡ್ ಮಾಡ್ತೀರಾ?
ಎಲ್ಲ ಟ್ರಾನ್ಸ್ಪೋರ್ಟ್ ಇಲ್ಲ ಅಲ್ಲಿದ್ದು. Kerala transport, Karnataka transport, Karnataka, Gujarat transport.
Karnataka
Maharashtra
ಎಲ್ಲಿಂದ ಬಾಡಿಗೆ ಜಾಸ್ತಿ ಎಲ್ಲಿದೆ ಅಲ್ಲಿದ್ದು ಹೋಗೋದು.
ಅಲ್ಲಿಗೆ ಕೇರಳನೇ ಬರ್ಬೇಕಂತ ಇಲ್ಲ,
ಹಾಂ, ಕೇರಳಕ್ಕೆ ಜಾಸ್ತಿ ರೋಡ್ ಹೋಗೋದು.
ಬಾಡಿಗೆ ಚೆನ್ನಾಗಿರುತ್ತೆ ಆ ಕಡೆಯಿಂದ.
ಚೆನ್ನಾಗಿದೆ ಆ ಕಡೆಯಿಂದ. ಕರ್ನಾಟಕ ಮ್ಯಾಂಗ್ಳೂರು ಸೈಡ್ ಹೋಗು.
ಮಂಗ್ಳೂರು ಸೈಡು
ಮಂಗಳೂರು ಸುಪಾರಿ ಲೋಡ್ ಆಗು, ರಬ್ಬರ್
ರಬ್ಬರ್,
ಸುಪಾರಿ, ರಬ್ಬರ್ ಸುಪಾರಿ, ಗುಡ್ಕ ಅದು ಲೋಡ್ ಆಗು.
ಹ್ಞೂ, ಅಡಿಕೆ,
ಅಡಿಗೆ ಅದು ಇಲ್ಲಿದೆ
ಅಡಿಕೆ.
ಹ್ಞೂ,
ಗುಜರಾತ್, ಅಹಮದಾಬಾದ್,
ಆ ಕಡೆ ಮಂಗಳೂರಿಂದ
ಬೆಂಗಳೂರು.
ಮಂಗಳೂರಿಂದ ಸುಳ್ಯ, ಪುತ್ತೂರು.
ಆ ಕಡೆಯಿಂದ ಲೋಡ್ ಆಗುತ್ತೆ. ಅದಕ್ಕೂ ಸಹ ಟೈಮಿಂಗ್ ಇರುತ್ತಾ?
ಅದಕ್ಕೆ ಟೈಮಿಂಗ್ ಏನಿಲ್ಲ.
ಟೈಮಿಂಗ್ ಏನಿಲ್ಲ. ಸ್ವಲ್ಪ ಜನ ನಮ್ಮ ಕರ್ನಾಟಕದಲ್ಲೆಲ್ಲ ಹೇಳ್ತಾರೆ ಇವಾಗ ಟ್ರಕ್ ಬಿಸ್ನೆಸ್ ಎಲ್ಲ ಟೋಟಲಿ ಲಾಸ್ ಅಲ್ಲಿ ನಡೀತಾ ಇದೆ ಅಂತ.
ಲೋಸ್ ಎಲ್ಲದು ಲೋಸ್ದ.
ಲೋಸ್.
ಎಂತ ಮಾಡೋದು ಎಲ್ಲಕ್ಕೆ ಬಾಡಿಗೆ ಎಲ್ಲ ಇಲ್ಲ. ಇಪ್ಪ ಬಾಡಿಗೆ ಎಷ್ಟು ಬಾಡಿಗೆ ಇಪ್ಪ ಇದು 55,000 ಬಾಡಿಗೆ ಮಂಗಳೂರು ಭಿವಂಡಿ.
ಇವಾಗ ಬಂದಿರೋದು.
ಅದು 30,000 ಡೀಸೆಲೇ ಹೋಗ್ತಾರೆ, 5,000 ಟೋಲ್.
ನಮ್ಮ ಸ್ಯಾಲರಿ, RTO, police, ಎಂತ ಗಾಡಿ ಏನು ಬ್ಯಾಲೆನ್ಸ್ ಇಲ್ಲ. ಅಲ್ಲಿಂದ ಬಾಂಬೆಯಿಂದ ಕೇರಳಕ್ಕೆ ಹೋಗಿದಾನ ಸ್ವಲ್ಪ ಅದು ಬ್ಯಾಲೆನ್ಸ್ ಸಿಕ್ಕಿದೆ.
ಚೆನ್ನಾಗಿರುತ್ತೆ.
ಚೆನ್ನಾಗಿ.
ಇಲ್ಲಿಂದ ಹೋಗಿದ ವೇಸ್ಟ್. ಅಲ್ಲಿಂದ ಹಿಂಗೆ ಎಲ್ಲಿ ಹೋಗಿದಾನ ಬಾಡಿಗೆ ಡೀಸೆಲಿಗೆ ಆಗು.
ಡೀಸೆಲಿಗೆ ಆಗುತ್ತೆ, ಡೀಸೆಲಿಗೆ ಆಗುತ್ತೆ.
ಡೀಸೆಲ್.
ಅಲ್ಲಿಂದ ಪಾರ್ಸಲ್ 2-3 ಡೆಲಿವರಿ ಆಯ್ತಾನ ಸ್ವಲ್ಪ ಅದು ಬ್ಯಾಲೆನ್ಸ್. ಇಲ್ಲಿಂದ ಎಲ್ಲ ವೇಸ್ಟ್.
ವೇಸ್ಟು. ಆದರೂ ಸಹ ಗಾಡಿ ಮಾಡ್ತಾ ಇದ್ದೀರಾ,
ಕೇರಳ ಇಲ್ಲಿಂದ ಹೋಗೋದೆಲ್ಲ ವೇಸ್ಟ್. ಅದೇ ಅವ್ರು ಡೀಸೆಲ್, RTO, toll.
ಆದರೂ ಸಹ ಗಾಡಿ ಬರ್ತಾನೆ ಇದೆ ನಿಮ್ಮದು, ಗಾಡಿ ಮಾಡಿದ್ದೀರಾ,
ಲಾಸ್ ಇದ್ರೆ ನಮ್ಮ ಅದು ഇപ്പോൾ ಅವರ ಸಂಬಳ ಅವ್ರ ಕೆಲಸ ಏನು ಸಂಬಳ ಮಟ್ಟನ್ ಅವರ ಸಂಬಳ ಬ್ಯಾಲೆನ್ಸ್ ಎಲ್ಲ കൂടി ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಹೋಗಿದ್ದು.
ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು.
ಸೀಸನಲ್ಲಿ ಬಾಡಿಗೆ ಸಿಕ್ಕಿದೆ. ಇಪ್ಪ
ಸೀಸನಲ್ಲಿ
ಸೀಸನ್ ಸೀಸನ್.
ಅನ್ ಸೀಸನ್, ಇಪ್ಪ ಅನ್ ಸೀಸನ್.
ಮಳೆಗಾಲ
ಹಾಂ, ಇಪ್ಪ ಬಾಂಬೆಲ್ಲ ಫುಲ್ ಮಳೆ, 3-4 ಮಳೆ ಫುಲ್ಲು.
ಯಾವ ಟೈಮಲ್ಲಿ ಸೀಸನ್ ಇರುತ್ತೆ?
ಸೀಸನ್ ಇಲ್ಲಿ ಮಳೆ ಜಾಸ್ತಿ ಆಯ್ದಾನ ಸೀಸನ್ ಅನ್ ಸೀಸನ್ ಆಯಿತು.
ಸೀಸನ್ ಆನ್ ಸೀಸನು ನಡೀತಾ ಇರುತ್ತೆ. ಓಕೆ, ಸೀಸನಲ್ಲಿ ಎಷ್ಟಾಗುತ್ತೆ ಜಾಸ್ತಿ ಅಂದರೆ ಬಾಡಿಗೆ?
ഇപ്പോൾ ಕೇರಳಲ್ಲಿ ಓಣ, ವಿಷು ಇದೆಲ್ಲ ಸೀಸನ್, നല്ല ಸೀಸನ್.
ಸೀಸನ್ ಆನ್
ಇಲ್ಲಿಂದ ಜಾಸ್ತಿ ಲೋಡ್ ಹೋಗ್ತಾರೆ ಅಲ್ಲಿ, ಪಾರ್ಸಲು ಎಲ್ಲ ಎಲ್ಲ ಹೋಗ್ತಾರೆ.
ಪಾರ್ಸಲ್ಲು
ಇನ್ನು ರಂಜಾನಿ ಅಲ್ಲಿ 2 ಮಾಸ 2 ತಿಂಗಳು
ಒಳ್ಳೆ ಬಾಡಿಗೆ ಅಂದರೆ
ಒಳ್ಳೆ ಬಾಡಿಗೆ. ಇಲ್ಲಿ ಫ್ರೂಟ್ಸ್, ಖಜೂರು ಅದೆಲ್ಲ ಜಾಸ್ತಿ ಇಲ್ಲಿಂದ ಹೋಗೋದು ಕೇರಳ. ಎಲ್ಲ ಬಾಡಿಗೆ ಜಾಸ್ತಿ ಸಿಕ್ಕುತ್ತೆ.
ಬಾಡಿಗೆ ಜಾಸ್ತಿ ಇರುತ್ತೆ.
ಕಮ್ಮಿ.
ಟನ್ನಿಗೆ ಟನ್ ಕಮ್ಮಿ. ಅಲ್ಲಿಂದ வரும்போது 17, 18 ಟನ್ ಅಷ್ಟೇ, ಕಡಿಮೆ, ಟನ್ ಕಡಿಮೆ.
ಅಷ್ಟೇನಾ? ಕಡಿಮೆ. ಹಾಗಿದ್ರೆ ಎವರೇಜು ಚೆನ್ನಾಗಿ ಸಿಗುತ್ತೆ. ಡೀಸೆಲ್ ಎವರೇಜ್,
ಕೇರಳ 25 ಟನ್.
ಡೀಸೆಲ್ ಕಮ್ಮಿ.
ಡೀಸೆಲ್ ಎವರೇಜ್ ಚೆನ್ನಾಗಿ ಸಿಗುತ್ತೆ.
ಅಲ್ಲಿ ಹೋಗುம்போದು 25 ಟನ್ ಬಾಡಿಗೆ ಇಲ್ಲ, ಕಮ್ಮಿ ಇದೆ. ನಾನು ಇಲ್ಲಿಂದ 17, 16, 18,
ಕೇರಳದಿಂದ 25 ಇರುತ್ತಲ್ವಾ?
25 ಟನ್ ಇರುದು ಕೇರಳದಲ್ಲಿ.
ಕೇರಳದಿಂದ
ಓವರ್ಲೋಡ್ ಆಗಿದೆಲ್ಲ ಇಲ್ಲಿ RTO pass ಆಗುತ್ತೆ.
ಓವರ್ಲೋಡ್ ಆಗಿದೆ.
ಅಲ್ಲಿ ಮಹಾರಾಷ್ಟ್ರ
ಮಹಾರಾಷ್ಟ್ರ
ಹಾಂ.
ಬ್ಯಾಬ್ರಿಡ್ಜ್, RTO ಬ್ಯಾಬ್ರಿಡ್ಜ್ ಸಿಕ್ಕಿದೆ. ಅಲ್ಲಿ ಒಂದು ಟನ್ನ 25,000 ಫೈನ್ ಒಂದು ಟನ್ನಿಗೆ.
25,000 ದಂಡ. ಯಾವತ್ತಾದ್ರೂ ಹಾಕ್ಸ್ಕೊಂಡಿದ್ದೀರಾ?
ಹಾಂ, ಇಲ್ಲ, ಫಸ್ಟ್ ಟೈಮ್ ಸಿಕ್ಕಿದಲ್ಲಿ
ಹಾಂ, 25,000 ಹೋಗಿದೆ.
20,000 ಹೋದರೆ ഇപ്പോൾ ಪಾಸಿಂಗ್ ಟನ್ ಒಂದು ಟನ್ ಜಾಸ್ತಿ ಆಗುಬೋದು ನಮಗೆ.
ಸರ್, ಇದಕ್ಕೆ ಎಷ್ಟು ಬರುತ್ತೆ ಇನ್ಶೂರೆನ್ಸ್ ಮತ್ತು ಟ್ಯಾಕ್ಸ್ ಎಲ್ಲ ಎಷ್ಟು ಬರುತ್ತೆ ಸರ್?
ಇನ್ಶೂರೆನ್ಸ್ 1 lakh.
Insurance 1 lakh ಕೇರಳದಲ್ಲಿ 1 ಇಯರಿಗೆ
ಹಾಂ, 1 1 lakh.
ಇದು ಹೊಸ ಗಾಡಿ ತಾನೆ, ಹೊಸ ಗಾಡಿಗೆ ഇപ്പോൾ 50 ಲ್ಯಾಕ್ ಪ್ರೈಸ್ ಬರುತ್ತೆ, 50 ಲ್ಯಾಕ್ ಆಗಿ.
ಕಾಸ್ಟ್ಲಿ
Costly.
അപ്പോൾ 25 30 ಲ್ಯಾಕಿಗೆ 60,000 ಇನ್ಶೂರೆನ್ಸ್.
Bumper.
ಇದಿപ്പോൾ 50 ಲ್ಯಾಕ್ ಆಯಿಲ್ಲ, 50 ಲ್ಯಾಕಿಗೆ 1 ಲಕ್ಷ.
50 ಲ್ಯಾಕ್, 1 ಲಕ್ಷ.
ಹಾಂ, bumper to bumper.
ಇನ್ಶೂರೆನ್ಸ್ ಮತ್ತು ಟ್ಯಾಕ್ಸ್ ಎಷ್ಟು ಬರುತ್ತೆ? Tax ಎಷ್ಟು ಬರುತ್ತೆ?
ಟ್ಯಾಕ್ಸ್
Tax 3 मंथ का वो 20,000।
ಕೇರಳ ಟ್ಯಾಕ್ಸ್
20,000?
20,000, Kerala quota tax.
Kerala quota tax.
All India tax എത്രയാണ്? 20 19, 20.
All tax 1 year का 20,000।
20,000.
20,000 one all India permit.
All India permit.
1 year.
1 year.
Tax quota tax പിന്നെ 3 ತಿಂಗಳಿಗೆ 20,000 ಕೇರಳ ಟ್ಯಾಕ್ಸ್. ಬಾಕಿ ಆಲ್ ಇಂಡಿಯಾ ಟ್ಯಾಕ್ಸ್ಗೆ 20,000 one month.
Permit.
All India 1 year 20,000.
1 year.
20,000.
ಇದು Kerala quota tax
3 month का
3 month 20.
20,000.
20,000, 20,000. Okay, ಇದರಲ್ಲಿ ಒಳಗಡೆ ಏನೆಲ್ಲ ಮಾಡಿಸಿದ್ದೀರಾ ನೀವು? ಇದೆಲ್ಲ ಕಂಪ್ನಿಯಿಂದನೇ ಬಂದಿರೋದಾ?
कंपनी ಅದೆಲ್ಲ ಕಂಪನಿ, ಪೂರಾ ಕಂಪನಿ.
ಆ ಕಡೆ ಲೈಟ್ ಹಾಕಿ.
ಕಂಪನಿ ಓ ಲೈಟ್ ಅವನ.
ಓಕೆ, ಏನಕ್ಕೋಸ್ಕರ ಇಲ್ಲಿ ಲೈಟ್ ಹಾಕ್ಸಿರೋದು?
ಸ್ಟೈಲ್.
ಸ್ಟೈಲಿಗೆ. ಓಕೆ, ಡೋರ್ ಓಪನ್ ಆಗಿದ ತಕ್ಷಣ ಲೈಟ್ ಆನ್ ಆಗಿಬಿಡುತ್ತೆ.
ಲೈಟ್ ಆನ್ ಆಗಿದೆ.
ಓಕೆ, ಆ ಥರ. ಓಕೆ, ಇದು ಸಿಸ್ಟಮ್ ಕಂಪನಿಯಿಂದನೇ ಬಂದಿರೋದಾ?
ಹಾಂ, ಕಂಪನಿ.
ಚೆನ್ನಾಗಿತ್ತಾ ಸಿಸ್ಟಮು?
ಚೆನ್ನಾಗಿ.
ಸ್ವಲ್ಪ ಜನ ಹೇಳ್ತಾರೆ ಕ್ಲಾರಿಟಿ ಇಲ್ಲ ಅಂತ, ಸ್ಪೀಕರ್ ಅಷ್ಟು ಕ್ಲಾರಿಟಿ ಇಲ್ಲ ಅಂತ,
ಸ್ಪೀಕರ್ ಇದು ಎರಡು ಸ್ಪೀಕರ್ ನಮ್ಮ ಎಷ್ಟು ಮಾಡಿದ
ಅಷ್ಟೊಂದು ಕ್ಲಾರಿಟಿ ಇಲ್ಲ ಅಂತ ಹೇಳ್ತಾರೆ.
ಕ್ಲಾರಿಟಿ ಸ್ವಲ್ಪ ಕಮ್ಮಿ ತಾನೆ, ചെറിയ ಸ್ಪೀಕರ್.
ವೈಬ್ರೇಷನ್ ಜಾಸ್ತಿ ಆಗತ್ತೆ ಅಂತ.
ಇವಾಗ ನಮ್ಮ ಎಕ್ಸ್ಟ್ರಾ ಸ್ಪೀಕರ್ ಇಲ್ಲ ಆಗಿದ್ರೆ നല്ല
ಸಬೂಪರ್ ಚೆನ್ನಾಗಿರುತ್ತೆ.
ಕಮ್ಮಿ.
ಓಕೆ, ಇಲ್ಲಿ ಮ್ಯಾಟ್ ಎಲ್ಲ ನೀವೇ ಹಾಕ್ಸಿರೋದಾ?
ಅದೆಲ್ಲ ನಮ್ಮೆ.
ಎಲ್ಲ ನೀವೇ? ಎಲ್ಲ ಮಾಡಿಫಿಕೇಶನ್ ಆಗಿ ಬರುತ್ತೆ. ಮಾಡಿಫಿಕೇಶನ್ ಎಲ್ಲ ಮಾಡ್ತಾರಲ್ವಾ, ಏನಾದರೂ ಪ್ರಾಬ್ಲಮ್ ಆಗತ್ತಾ ಅಂದ್ರೆ ಅಪೋಸಿಟ್ ಬರೋರಿಗೆ?
ಹಾಂ,
ಏ ಇಲ್ಲ ಇಲ್ಲ
ಪ್ರಾಬ್ಲಮ್ ಇಲ್ಲ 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 ಇಲ್ಲ,
ಏನು ಪ್ರಾಬ್ಲಮ್ ಇಲ್ಲ. ಜಾಸ್ತಿ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ,
ಇಲ್ಲ, ಜಾಸ್ತಿ ಲೈಟಿಂಗ್ ಇಲ್ಲ, ನಾರ್ಮಲ್
ಪ್ರಾಬ್ಲಮ್ ಆಗಾದು.
ಲೈಟಿಂಗ್ಸು ಹೆಡ್ಲೈಟ್ಸ್ ಎಲ್ಲ ದೊಡ್ಡ ದೊಡ್ಡದು ಕೊಡಿಸ್ತಾರೆ,
ನಾರ್ಮಲ್
ನಾರ್ಮಲ್
LED
LED.
ಇಲ್ಲ. ನೈಟ್ ಸ್ವಲ್ಪ ಬಾರಿಸಿ ಫೋಕಸ್ ಮಾತ್ರ ಅಷ್ಟೇ.
ಅಷ್ಟೇ.
ಬೇರೆ ನಾರ್ಮಲಿ ಎರಡು ಲೈಟ್ ಕಮ್ಮಿ.
ಎರಡು ಹೆಡ್ಲೈಟ್ ಬರುತ್ತೆ ಅಷ್ಟೇ. ಕ್ಲಾರಿಟಿ ಇದೆಯಾ ಹೆಡ್ಲೈಟ್? ಇವಾಗ ಕೇರಳದಲ್ಲಿ ಡ್ರೈವರ್ಸ್ ಲೈಫ್ ಯಾವ ಥರ ನಡೀತಾ ಇದೆ?
ಡ್ರೈವರ್
ಡ್ರೈವರ್ಸ್ ಲೈಫ್ ಯಾವ ಥರ ನಡೀತಾ ಇದೆ ಕೇರಳ ಸೈಡ್ ಡ್ರೈವರ್ಸ್?
ಚೆನ್ನಾಗಿ.
ಚೆನ್ನಾಗಿ ನಡೀತಾ ಇದೆಯಾ? ಏನು ಅನಿಸ್ತಾ ಇದೆ ನಿಮಗೆ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು?
ಡ್ರೈವಿಂಗ್ ಫೀಲ್ಡ್ ಬೇರೆ ಇದು ಕೆಲಸ ಮಾಡ್ಲಿಕ್ಕೆ ಗೊತ್ತಿಲ್ಲ, <laughs> ಇದೆ ಹಾಗೆ ಕಷ್ಟ ಕೆಲಸ ಇದೆ. ಇನ್ನು 13, 12, 13 ವರ್ಷ ಇದೆ ಲಾರಿ ಫೀಲ್ಡ್, ಇದೇ field.
ಇದೇ field. Okay, thank you, thank you so much.
Thank you.
Thank you, thank you so much.
So finally ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಭಾರತ್ ಬೆಂಜ್ ಟ್ರಕ್ಕಿನ ಒಂದು ಬ್ಲಾಗ್. ಇನ್ನಷ್ಟು ಹೊಸ ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನೆಲ್ನ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching.